ಸರ್ಕಾರಿ ಆಸ್ಪತ್ರೆ ವೈದ್ಯನ ಲಂಚದ ಪ್ರಕರಣ ಖಂಡಿಸಿ ಮಹಾನಾಯಕ ದಲಿತ ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಗುರುವಾರ ಮಧ್ಯಾಹ್ನ ಒಂದು ಗಂಟೆಗೆ ಚಿತ್ರದುರ್ಗ ಜಿಲ್ಲಾಸ್ಪತ್ರೆ ಬಳಿ ಪ್ರತಿಭಟನೆ ನಡೆಸಿದ ಮಹಾನಾಯಕ ದಲಿತ ಸೇನೆಯ ಕಾರ್ಯಕರ್ತರು ವೈದ್ಯ ಸಾಲಿ ಮಂಜಪ್ಪ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದರು. ಇನ್ನು ಸಾಲಿ ಮಂಜಪ್ಪರನ್ನ ಈ ಕೂಡಲೇ ಅಮಾನತು ಮಾಡುವಂತೆ ಆಗ್ರಹ ಮಾಡಿದ್ದಾರೆ. ಅಷ್ಟಲ್ಲದೆ ಮಡಕೆಯಲ್ಲಿ ಕೆಂಪು ಬಣ್ಣದ ನೀರನ್ನು ತುಂಬಿಸಿ ರಕ್ತದ ಮಾದರಿಯಲ್ಲಿ ಅದನ್ನು ಕೈನಲ್ಲಿ ಹಿಡಿದು ರಕ್ತದ ಮಡಿಕೆಯನ್ನು ಜಿಲ್ಲಾ ಸರ್ಜನ್ ರವೀಂದ್ರ ಅವರಿಗೆ ಕೊಟ್ಟು ಈ ಒಂದು ಲಂಚ ಸ್ವೀಕರಿಸಿ ಬಡವರ ರಕ್ತ ಹೀರುತ್ತಿರುವ ವೈದ್ಯ ಸಾಲಿ ಮಂಜಪ್ಪರ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದು, ಪ್ರತಿಭಟನಾಕಾರರು ಜಿಲ್ಲಾ ಸರ್ಜನ್ ರವೀಂದ್ರ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಮಡಕೆಯನ್ನು ನೀಡಿ ವೈದ್ಯ ಸಾಲಿ ಮಂಜಪ್ಪರನ್ನ ಅಮಾನತು ಮಾಡುವಂತೆ ಆಗ್ರಹ ಮಾಡಿದ್ದು, ನಂತರ ಜಿಲ್ಲಾಸ್ಪತ್ರೆಯಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಘೋಷಣೆಗಳನ್ನು ಕೂಗುತ್ತಾ ಆಗಮಿಸಿ ಜಿಲ್ಲಾಧಿಕಾರಿಗಳಿಗೂ ಕೂಡ ಮನವಿ ಸಲ್ಲಿಸಿದ್ದು, ಲಂಚ ಸ್ವೀಕರಿಸಿದ ವೈದ್ಯ ಸಾಲಿ ಮಂಜಪ್ಪರನ್ನ ಅಮಾನತು ಮಾಡಬೇಕು ಹಾಗೂ ಅವರ ವಿರುದ್ಧ ಶಿಸ್ತು ಕ್ರಮಕ್ಕೆ ಜಿಲ್ಲಾಡಳಿತ ಮುಂದಾಗುವಂತೆ ಆಗ್ರಹ ಮಾಡಿ ಈ ಒಂದು ಜಿಲ್ಲಾಧಿಕಾರಿಗೂ ಕೂಡ ಮನವಿ ಸಲ್ಲಿಸಿದ್ದಾರೆ.
ಬೇಡ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ವಜಾಗೊಳಿಸಿ, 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 ವಜಾಗೊಳಿಸಿ.
ಬಡವರ ರಕ್ತ ಹೀರುತ್ತಿರುವ ಸಾಲಿ ಮಂಜಪ್ಪನಿಗೆ ಹೇಳಿ, ಬಡವರ ರಕ್ತ ಹೀರುತ್ತಿರುವ ಸಾಲಿ ಮಂಜಪ್ಪನಿಗೆ ಹೇಳಿ ಧಿಕ್ಕಾರ.
ಮಡಿಕೆನ ಬಹುತೇಕ ಜನ ಬಡವರಿದ್ದೀವಿ. ಖಾಸಗಿ ಹಾಸ್ಪಿಟ್ಲ್ಗೆ ಹೋಗಿ ತೋರ್ಸ್ಕೊಳಕ್ ಆಗದಕ್ಕೇನೆ ಸರ್ಕಾರ ನಮಗೆ ಉಚಿತವಾಗಿ ಇಲ್ಲಿ ಚಿಕಿತ್ಸೆಗಳು ಸಿಗ್ಬೇಕು ಅನ್ನೋ ಕಾರಣಕ್ಕೆ ಸರ್ಕಾರಿ ಆಸ್ಪತ್ರೆ ಮಾಡಿರೋದು.
ಮೆಮೊರಂಡಮ್ ಜೊತೆಗೆ ಬಡವರ ರಕ್ತ ಇರ್ತಕ್ಕಂಥ ಡಾಕ್ಟರ್ಗೆ ರಕ್ತದಾನ ಮಾಡ್ತಾರೆ.
ಇಲ್ಲಿ ಕೆಲಸ ಮಾಡ್ತಿರೋ ಡಾಕ್ಟ್ರು, ಇಲ್ಲಿ ಕೆಲಸ ಇಲ್ಲಿ ಕೆಲಸ ಮಾಡ್ತಿರೋ ಡಾಕ್ಟರ್ಗಳಿಗೆ ಸರ್ಕಾರ ಸಂಬಳ ಕೊಡ್ತಾ ಇದೆ. ಇಲ್ಲಿ ಇದು ಅನಧಿಕೃತವಾಗಿ ಅವರು ಜನರಿಗೆ ದುಡ್ಡನ್ನ ಡಿಮ್ಯಾಂಡ್ ಮಾಡಿ ಆಪರೇಷನ್ ಮಾಡಕ್ಕೆ, ಚಿಕಿತ್ಸೆ ಮಾಡಕ್ಕೆ, ಇಂಜೆಕ್ಷನ್ ಮಾಡಕ್ಕೆ ದುಡ್ಡುಗಳನ್ನ ವಸೂಲಿ ಮಾಡ್ತಾರೆ. ಅದು ಬೆಳಕಿಗೆ ಬರಲ್ಲ. ಈಗ ನಮಗೆ ಸಾಕ್ಷ್ಯ ಸಮೇತ ಅವರು ಬೆಳಕಿಗೆ ಬಂದೈತೆ. ಇನ್ ಮುಂದೆ ಯಾರು ಕೂಡ ಆ ರೀತಿ ಏನು ಲಂಚಗಳನ್ನ ಕೇಳಬಾರ್ದು. ನಮ್ಮ ಹತ್ರ ಕೊಡಕ್ ದುಡ್ಡಿಲ್ಲ, ನಮ್ಮ ಕಣ್ಣು ಕೊಡ್ತೀವಿ, ನಮ್ಮ ಕಾಲ್ ಕೊಡ್ತೀವಿ, ನಮ್ಮ ಕಿಡ್ನಿ ಕೊಡ್ತೀವಿ, ನಮ್ಮ ಹತ್ರ ದುಡ್ಡಿಲ್ಲ ಸ್ವಾಮಿ. ನಾವೀಗ ನಿಮಗೆ ರಕ್ತ ಕೊಡ್ತಾ ಇದೀವಿ, ರಕ್ತಗಳನ್ನ ಹೀರ್ಕೊಂಬಿಡಿ ನೀವು, ನಮ್ಮನ್ನ ಗುಣಮುಖರಾಗಿ ಈ ಹಾಸ್ಪಿಟ್ಲ್ ಇಂದ ಕಳಿಸ್ಕೊಡಿ ಅದನ್ನ ಸಾಂಕೇತಿಕವಾಗಿ ಕೊಡ್ತಾ ಇದೀವಿ, ಸ್ವೀಕರಿಸ್ಬೇಕು ತಾವು.
ಸರಿ ಕಡೆ ಓಕೆ. ದಯವಿಟ್ಟು ಅತಿ ಭ್ರಷ್ಟ ಆಗಿರ್ತಕ್ಕಂಥ ಸಾಲಿ ಮಂಜಪ್ಪನ ಇಮಿಡಿಯೇಟ್ ಸಸ್ಪೆಂಡ್ ಮಾಡ್ಬೇಕು.
ಬೇಕೇ ಬೇಕು.
ಲಂಚಕೋರ ಸಾಲಿ ಮಂಜಪ್ಪನಿಗೆ, ಲಂಚಕೋರ ಭ್ರಷ್ಟ ವೈದ್ಯನಿಗೆ ಬೇಕೇ ಬೇಕು. ಮಂಜಪ್ಪನಿಗೆ, ಭ್ರಷ್ಟ ವೈದ್ಯ ಸಾಲಿ ಮಂಜಪ್ಪನವರಿಗೆ,
ಮಂಜಪ್ಪನಿಗೆ, ಭ್ರಷ್ಟ ವೈದ್ಯ ಸಾಲಿ ಮಂಜಪ್ಪನಿಗೆ.
ಅಯ್ಯಯ್ಯೋ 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 ಅಯ್ಯಯ್ಯೋ.